ಎಲ್ಲರಿಗೂ ನಮಸ್ಕಾರ. Welcome to Vedic journey. ನಾವು ದೀಪಾವಳಿಯನ್ನು ಯಾಕೆ ಆಚರಿಸುತ್ತೇವೆ? ಇದು ಕೇವಲ ದೀಪ ಮತ್ತು ಬೆಳಕಿನ ಹಬ್ಬವಲ್ಲ, ಇದೊಂದು ರಾಕ್ಷಸನ ನಾಶದಿಂದ ಪ್ರಾರಂಭವಾದ ದಿವ್ಯ ಕತೆ. ಆ ಕಥೆಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮೊದಲಿಗೆ ನರಕಾಸುರನ ಸಂಹಾರ. ಭೂಮಾತೆಯನ್ನು ಬಂಧಿಸಿ ಹಿರಣ್ಯಾಕ್ಷ ಅಸುರನು ಸಮುದ್ರದ ಆಳಕ್ಕೆ ತಳ್ಳಿದಾಗ ಮಹಾವಿಷ್ಣುವು ವರಾಹ ರೂಪದಲ್ಲಿ ಅವಳನ್ನು ರಕ್ಷಿಸಿದರು. ಭೂಮಾತೆಯು ವಿಷ್ಣುವಿನ ವರಾಹ ರೂಪವನ್ನು ಕಂಡು ಕೃತಜ್ಞತೆ ಮತ್ತು ಪ್ರೇಮ ತುಂಬಿತು. ಅವರ ಸಂಧಾನದಿಂದ ಒಬ್ಬ ದೈವ್ಯ ಶಿಶು ಜನಿಸಿದನು. ಅವನೇ ನರಕ. ಅವನು ಅರ್ಧ ದೈವಿಕ, ಅರ್ಧ ಭೌಮ ಶಕ್ತಿಯುಳ್ಳವನು, ಅರ್ಥಾತ್ ದೇವಪುತ್ರನಾದರೂ ಭೂಮಿಯ ಮಗು. ಈ ಕಾರಣದಿಂದ ಎರಡೂ ಸ್ವಭಾವಗಳು ಅವನಲ್ಲಿ ವಿಭಿನ್ನವಾಗಿ ಬೆಳೆದವು. ಮೊದಲಲ್ಲಿ ನರಕ ಧಾರ್ಮಿಕ ಮತ್ತು ಧೈರ್ಯಶಾಲಿಯಾಗಿದ್ದನು. ಆದರೆ ನಂತರ ದುರಾಸೆ ಮತ್ತು ಅಹಂಕಾರವು ಅವನಲ್ಲಿ ಹೆಚ್ಚಾಯಿತು. ಅವನು ದೇವತೆಗಳನ್ನು ಕಾಡಿ, ಋಷಿಗಳನ್ನು ಕಷ್ಟಪಡಿಸಿ, ಅದಿತಿ ದೇವಿಯ ಕಿವಿಯೋಲೆಗಳನ್ನು ಕದ್ದನು ಮತ್ತು ಹದಿನಾರು ಸಾವಿರ ರಾಜಕುಮಾರಿಯರನ್ನು ಬಂಧಿಸಿ ತನ್ನ ಅರಮನೆಯಲ್ಲಿ ಇಟ್ಟನು. ನರಕನ ದುರಾಚಾರದಿಂದ ಭೂಮಿಯೇ ನಡುಗಿತು. ಆಗ ಶ್ರೀಕೃಷ್ಣ ಮತ್ತು ಸತ್ಯಭಾಮಾದೇವಿ ಗರುಡನ ಮೇಲೆ ಏರಿ ಅವನ ವಿರುದ್ಧ ಯುದ್ಧ ಮಾಡಿದರು. ಸತ್ಯಭಾಮೆಯ ಬಾಣದಿಂದ ನರಕಾಸುರನು ಸಂಹಾರಗೊಂಡನು. ಅಂದಿನಿಂದ ಜನರು ನರಕಾಸುರನ ಪತನದ ದಿನವನ್ನು ಒಳ್ಳೆಯತನದ ಜಯದ ದಿನವಾಗಿ ದೀಪಗಳೊಂದಿಗೆ ಮತ್ತು ಸಂತೋಷದೊಂದಿಗೆ ಆಚರಿಸುತ್ತಾರೆ. ಇದು ದಕ್ಷಿಣ ಭಾರತದ ದೀಪಾವಳಿಯ ಹಿಂದಿನ ಕಥೆಯಾದರೆ, ನಾರ್ತ್ ಇಂಡಿಯಾ ಅಂದರೆ ಉತ್ತರ ಭಾರತದಲ್ಲಿ ಕತೆ ವಿಭಿನ್ನವಾಗಿದೆ. ರಾಮಾಯಣದ ಪ್ರಕಾರ ತ್ರೇತಾಯುಗದಲ್ಲಿ ಶ್ರೀರಾಮ ವಿಜಯದಶಮಿಯಂದು ರಾವಣನನ್ನು ಕೊಂದು ಹದಿನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಮರಳಿ ಬರುವ ದಿನದಂದು ಪ್ರಜೆಗಳು ಇಡೀ ಅಯೋಧ್ಯೆಯನ್ನು ದೀಪಗಳ ಜ್ಯೋತಿಯಿಂದ ವಿಜಯೋತ್ಸವವನ್ನು ಆಚರಿಸಿದರು. ಹೀಗೆ ದೀಪಾವಳಿ ಸಂಪ್ರದಾಯವು ಆರಂಭವಾಯಿತು. ಭಾರತದಾದ್ಯಂತ ದೀಪಾವಳಿಯ ಎರಡನೇ ದಿನವನ್ನು ಐಶ್ವರ್ಯ ದೇವತೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುತ್ತಾರೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಥಿಸಿದಾಗ ಅಂತಿಮವಾಗಿ ಮಹಾಲಕ್ಷ್ಮೀ ದೇವಿ, ಶ್ರೀ ವಿಷ್ಣುವಿನ ಪತ್ನಿ, ಸಮುದ್ರದಿಂದ ಪ್ರತ್ಯಕ್ಷಳಾದಳು. ಬೆಳಕು, ಐಶ್ವರ್ಯ ಮತ್ತು ಶುಭದ ಸಂಕೇತವಾಗಿ ಆ ದಿನವನ್ನು ಲಕ್ಷ್ಮೀ ಪೂಜೆ ಅಥವಾ ದೀಪಾವಳಿಯ ಎರಡನೇ ದಿನ ಎಂದು ಆಚರಿಸಲಾಗುತ್ತದೆ. ದೀಪಾವಳಿಯ ಮೂರನೆಯ ದಿನ ಬಲಿಪಾಡ್ಯಮಿ. ಕರ್ನಾಟಕದಲ್ಲಿ ಈ ದಿನ ಮಹಾನ್ ರಾಜ ಬಲಿಯನ್ನು ಸ್ಮರಿಸಲಾಗುತ್ತದೆ. ರಾಜ ಬಲಿಯು ದಾನಶೀಲ, ಧರ್ಮಪರ ಮತ್ತು ಶಕ್ತಿಯ ಅಸುರರ ರಾಜರಾಗಿದ್ದರು. ಆದರೆ ಅವರ ಶಕ್ತಿಯ ಹೆಚ್ಚಳವು ದೇವತೆಗಳಿಗೆ ಆತಂಕವನ್ನು ಉಂಟುಮಾಡಿತು.
ಈ ಸಂದರ್ಭದಲ್ಲಿ ಭಗವಾನ್ ವಿಷ್ಣು ವಾಮನ ಅವತಾರಿಯಾಗಿ ಬಲಿಯಿಂದ ಮೂರು ಹೆಜ್ಜೆಗಳ ಭೂಮಿಯನ್ನು ದಾನವಾಗಿ ಕೇಳಿದಾಗ ಬಲಿ ಒಪ್ಪಿಕೊಂಡನು. ವಾಮನನು ಎಂದರೆ ವಿಷ್ಣುವಿನ ಎರಡು ಹೆಜ್ಜೆಯಲ್ಲಿ ಭೂಮಿ ಮತ್ತು ಆಕಾಶವನ್ನು ದಾಟಿ ಬೆಳೆದು ಮೂರನೇ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲೆ ಇಟ್ಟು ಅವನನ್ನು ಪಾತಾಳಕ್ಕೆ ತಳ್ಳಿದನು. ಬಲಿಯ ಧರ್ಮಪರ ಭಕ್ತಿ, ದಾನಶೀಲತೆ ಮತ್ತು ನ್ಯಾಯಪಾಲನೆಯನ್ನು ಮೆಚ್ಚಿ ವಿಷ್ಣುವು ಪ್ರತಿ ವರ್ಷ ಭೂಲೋಕಕ್ಕೆ ಬಲಿಯು ಭೇಟಿ ನೀಡುವಂತೆ ಆಶೀರ್ವಾದ ನೀಡಿದ್ದಾರೆ. ಇದು ದಾನ, ಭಕ್ತಿ ಮತ್ತು ಧರ್ಮದ ಪ್ರತೀಕವಾಗಿದೆ. ಇದೇ ದೀಪಾವಳಿಯ ನಿಜವಾದ ಅರ್ಥ: ಬೆಳಕು, ಭಕ್ತಿ ಮತ್ತು ಧರ್ಮದ ಜಯ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಮತ್ತು ಸಂಸ್ಕೃತಿಯ ಬೆಳಕಿನಲ್ಲಿ ನಮ್ಮ ಪಯಣ ಮುಂದುವರಿಯಲಿ. ಧನ್ಯವಾದಗಳು.